ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಕಣ್ರಿ. ಹೌದು, ನಿಮ್ಮೆಲ್ಲರ ಖಾತೆಗಳಿಗೆ ಇನ್ಮೇಲಿಂದ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ. ಯಾಕಂದ್ರೆ ದೀಪಾವಳಿ ಕೂಡ ಪ್ರಾರಂಭವಾಯಿತು. ಮೊದಲು ಈ ಹನ್ನೊಂದು ಜಿಲ್ಲೆಗಳಿಗಾದ್ರೂ ಜಮಾ ಆಗಲಿದೆ. ಹೌದು, ಈಗ ಒಮ್ಮೆಲೆ ಬಿಡುಗಡೆ ಆದರೆ ದಿಢೀರನೆ ಪ್ರತಿಯೊಬ್ಬರ ಖಾತೆಗೆ ಜಮಾ ಆಗ್ಲಿಕ್ಕೆ ಇಲ್ಲಿ ಸಾಧ್ಯನೇ ಇಲ್ಲ. ಇಲ್ಲಿ ಟ್ರಯಲ್ ಕೂಡ ನಡೆಯುತ್ತೆ. ಏನೇನು ಪ್ರೊಸೆಸರ್ ಇರುತ್ತೆ, ಯಾವ ರೀತಿಯಾಗಿ ದುಡ್ಡು ಬರುತ್ತೆ, ಯಾವ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ, ಎಲ್ಲ ಪ್ರೊಸೆಸರ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಜೊತೆಗೆ ಯಾವ ಯಾವ ಜಿಲ್ಲೆಗಳಿಗೆ ಇಂದು ರಿಲೀಸ್ ಆಗ್ತಾ ಇದೆ ದುಡ್ಡು, ಹಾಗಾದ್ರೆ ಬನ್ನಿ ಪ್ರತಿಯೊಂದು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸೊ ಯಾವ ತಿಂಗಳ ಹಣ ಇದು, ಪ್ರತಿಯೊಂದು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ನಿಮಗೆ ಗೃಹಲಕ್ಷ್ಮಿ ಇನ್ಫಾರ್ಮೇಷನ್ ಬೇಕಾಗಿದ್ದೆ ಆದರೆ, ಈ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಕೂಡ ಬೇಕಾಗಿದ್ದೆ ಆದರೆ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ವಿಷಯ ನಿಮಗೆ ತಿಳಿಸಬೇಕಾಗಿದೆ. ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತಿನಲ್ಲಿ ಏನಾದರೂ ನಿಮಗೆ ಜಮಾ ಆಗಲಿಲ್ಲಪ್ಪ ಅಂತ ಅನ್ನೋದಾದರೆ ಡೆಫಿನೆಟ್ಲಿ ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ. ಹೌದು, ಯಾಕೆ ಬರೋದಿಲ್ಲ, ಕಾರಣಗಳೇನು ಅಂತ ನೀವು ತಿಳ್ಕೊಳ್ಬೇಕಂದ್ರೆ ಈ ಹಿಂದಿನ ವಿಡಿಯೋಸ್ಗಳನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಅದ್ರ ಅಥವಾ ಇದ್ರ ಬಗ್ಗೆ ನಾನು ಸಪ್ರೇಟ್ ಮಾಡಿ ವಿಡಿಯೋನ ನಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ, ಅಲ್ಲಿ ಕೂಡ ನೋಡ್ಕೊಳ್ಬೋದು. ಒಂದು ಸ್ವಲ್ಪ ಹಿಂದಿನ ವಿಡಿಯೋಸ್ಗಳನ್ನು ಕನ್ನಡಿಸಿ, ಯಾಕಂದರೆ ಈ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತು ಬಂದರೆ ಸಾಕು, ಮುಂದಿನ ಕಂತುಗಳು ಬರುತ್ತೆ. ಯಾಕಂದರೆ ಈಗಾಗಲೇ ನಿಮ್ಮ ಮನೆಗೆ ಬಾಗಿಲಿಗೆ ಬಂದು ನಿಮ್ಮ ಜಾತಿ ಗಣತಿ ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಇನ್ಫಾರ್ಮೇಷನನ್ನು ಯು ಎಚ್ I D Jan ನಂಬರನ್ನು ಜನ್ರೇಟ್ ಮಾಡಿ ನಿಮ್ಮ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ನಿಮ್ಮ ಮನೆ ಬಾಗಿಲಿಗಂತೂ ಬಂದಿರ್ತಾರೆ, ration card, Aadhaar card, voter I D ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಒಂದು ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ಆ ಒಂದು ಇನ್ಫಾರ್ಮೇಷನನ್ನು ಸರ್ಕಾರಕ್ಕೆ ಕೊಟ್ಟು ನೀವು ಎಲಿಜಿಬಲ್ ಇದ್ದೀರೋ ಇಲ್ವೋ ರೇಷನ್ ಕಾರ್ಡ್ಗಳಿಗೆ ಅಂತ ಹೇಳ್ಬಿಟ್ಟು ರದ್ದು ಮಾಡಲಾಗುತ್ತದೆ. ಎಲಿಜಿಬಲ್ ಇಲ್ಲ ಅಂದರೆ, ಎಲಿಜಿಬಲ್ ಇದ್ದರೆ ನಿಮಗೆ ದುಡ್ಡು ಸಿಗತ್ತೆ. ಆದರೆ ಏನೇನು ಬೆಳವಣಿಗೆ ಆಗಿದೆ, ನಿಮ್ಮನ್ನು ಬಿ ಪಿ ಎಲ್ದಿಂದ ಎ ಪಿ ಎಲ್ ಕನ್ವರ್ಟ್ ಮಾಡಬೇಕಾ, ಇದೆಲ್ಲವೂ ಕೂಡ ತನಿಖೆ ಆಗಿರುತ್ತೆ. ಸೊ ಹಾಗಾಗಿ ನೀವು ಹಿಂದಿನ ವಿಡಿಯೋಸ್ಗಳನ್ನು ನೋಡೋದು ಬಹಳ ಅತಿ ಅವಶ್ಯಕ. ಹಿಂದಿನ ವಿಡಿಯೋಸ್ಗಳನ್ನು ಸ್ವಲ್ಪ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗೋದ್ರ ಬಗ್ಗೆ ಇನ್ಫಾರ್ಮೇಷನ್ ನೋಡೋದಾದ್ರೆ, ಇಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗಬೇಕಂದ್ರೆ ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಹೌದು, ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಆಗಬೇಕು. ಅಷ್ಟು ಫಂಡನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅಷ್ಟು ಬಿಡುಗಡೆ ಆದ ತಕ್ಷಣ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣಕಾಸು ಇಲಾಖೆಯಿಂದ ಬಂದು ತಲುಪುತ್ತೆ. ಅಲ್ಲಿಂದ ಏನಾಗುತ್ತೆ, ಡೈರೆಕ್ಟಾಗಿ ಡಿ ಬಿ ಟ್ರೆಜರಿ ಪುಷ್ ಆಗಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದ್ರೆ ಸ್ವಲ್ಪ ಪ್ರೊಸೆಸರ್ ಇರುತ್ತೆ, ಮುಗಿದೋಗುತ್ತೆ ಬಿಡಪ್ಪ ಅಂತ ಅನ್ಬೋದಿತ್ತು. ಹಾಗಲ್ಲ, ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗುತ್ತೆ. ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯ ಪಂಚಾಯಿತಿಗಳು, ಅದರಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡು ಹೋಗುತ್ತೆ. ಅಲ್ಲಿ ಹೋದ ತಕ್ಷಣ ಏನೇನು ಪ್ರೊಸೆಸರ್ ಇರುತ್ತೆ ಅದೆಲ್ಲವೂ ಕೂಡ ಮುಗಿಸ್ಕೊಳ್ಳುತ್ತೆ.
ಅಲ್ಲಿಂದ ಎಲ್ಲ ಪ್ರೊಸೆಸರ್ ಮುಗಿಸ್ಕೊಂಡು ಮತ್ತೆ ಏನಾಗುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿಂದ ಮತ್ತೆ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಮಾಡ್ತಾರೆ. ಡಿ ಬಿ ಟಿ ಟ್ರೆಜರಿಗೆ ಪುಷ್ ಮಾಡಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ತದನಂತರ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ. ಅಲ್ಲಿ ಏನಾದರೂ ಮತ್ತೆ ತಾಂತ್ರಿಕ ದೋಷ ಕೂಡ ಆಗಿದ್ದೆ ಆದರೆ ಮತ್ತೆ ನಾಲ್ಕೈದು ದಿನಗಳ ಕಾಲ ತಡೆ ಹಿಡಿಯಲಾಗತ್ತೆ. ಸೊ ಹಾಗಾಗಿ ನಾವು ಕೂಡ ಸಹಕರಿಸಬೇಕು. ನಮಗೆ ಎರಡು ದಿನದಲ್ಲಿನೇ ಜಮಾ ಮಾಡಿ ಕ್ಲಿಯರ್ ಮಾಡಬೇಕು, ನೀವು ಮೂರು ದಿನದಲ್ಲಿನೇ ಕ್ಲಿಯರ್ ಮಾಡಬೇಕಂತ ಅನ್ನೋದಾದರೆ ಸಾಧ್ಯನೇ ಇಲ್ಲ. ಮತ್ತೆ ತಾಂತ್ರಿಕ ದೋಷ ಆಗುತ್ತೆ. ತಾಂತ್ರಿಕ ದೋಷ ಆಗಿದ್ದೆ ಆದರೆ ನಮ್ಮ ಖಾತೆಗಳಿಗೆ ದುಡ್ಡು ಬರೋದು ಬಹುತೇಕ ಡೌಟ್ ಆಗಿ ಡೌಟ್ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಕೂಡ ಸಹಕರಿಸಬೇಕಾಗತ್ತೆ. ಅಂದರೆ ಒಂದು ಸ್ವಲ್ಪ ಸ್ಲೋ ಆಗಿ ಜಮಾ ಆಗಲಿ, ಒಂದು ಹದಿನೈದು ದಿನ ಟೈಮ್ ತಗೊಳ್ಳಿ, ಇಲ್ಲ ಅಂತ ಏನಿಲ್ಲ. ಆದರೆ ಈಗಲಾದ್ರೂ ತಗೋತಾರೆ ಅವರು, ಹದಿನೈದು ದಿನ ಟೈಮ್ ತಗೊಳ್ತಾರೆ. ಸೊ ತಗೋಲಿ, ಆದರೆ ನಮಗೆ ಸರಿಯಾದ ಟೈಮ್ಗೆ ಪ್ರತಿಯೊಂದು ಕಂತುಗಳನ್ನು ಏನೇನು ಪೆಂಡಿಂಗ್ ಉಳಿದಿದ್ದಾವೋ ಅವುಗಳನ್ನು ಕ್ಲಿಯರ್ ಮಾಡಬೇಕಂತ ಸರ್ಕಾರಕ್ಕೆ ನಮ್ಮ ಮನವಿ ಇರುತ್ತೆ. ಸದ್ಯಕ್ಕೆ ನಿಮಗೆ ಜುಲೈ ತಿಂಗಳಂದರೆ ಇಪ್ಪತ್ತೆರಡನೇ ಕಂತಿನ ಹಣ, ಆಗಸ್ಟ್ ತಿಂಗಳದಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂತ ಸರ್ಕಾರ ತಿಳಿಸಿದೆ. ಇನ್ನು ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಹಾಕಬೇಕಾಗಿದೆ. ಯಾಕಂದರೆ ಅಕ್ಟೋಬರ್ ತಿಂಗಳಿದು, ಇನ್ನು ಅಕ್ಟೋಬರ್ ತಿಂಗಳದು ನವೆಂಬರ್ ತಿಂಗಳಲ್ಲಿ ಹಾಕಿ ಕೊಡ್ತಾರೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಹಾಗಾಗಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಾವು ಹಾಕಿ ಕೊಡ್ತೇವೆ ಅಂತ ಸತತವಾಗಿ ಒಂದು ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಹೀಗಾಗಿ ಈಗ ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಸೊ ಈಗ ರಿಲೀಸ್ ಆಗಿದ್ದು ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ, ಟ್ರಯಲ್ ಕೂಡ ಮಾಡಬೇಕಾಗಿದೆ, ಇನ್ನೂ ಕೂಡ ಮಾಡಿಲ್ಲ. ಹಾಗಾಗಿ ನಿಮಗೆ ಸ್ಪೀಡಾಗಿ ಜಮಾ ಆಗೋದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಹಂತ ಹಂತವಾಗಿಯೇ ಜಮಾ ಆಗೋದು. ಈಗ ಮುಖ್ಯವಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೇ ಬರುತ್ತೆ. ಯಾಕಂದರೆ ಅಲ್ಲೇ ಸುತ್ತಮುತ್ತ ಇರತಕ್ಕಂತಹ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ಹೋಗಿರುವಂತಹ ಕಾರಣಕ್ಕಾಗಿ ಅಲ್ಲೇ ಮೊದಲು ದುಡ್ಡು ಹೋಗುತ್ತೆ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಅದಾದಮೇಲೆ ಬೆಳಗಾವಿಗೂ ಕೂಡ ಬರುತ್ತೆ, ವಿಜಯನಗರಕ್ಕೂ ಕೂಡ ಬರುತ್ತೆ, ಧಾರವಾಡಕ್ಕೂ ಬರುತ್ತೆ, ಯಾದಗಿರಿಗೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆಗೆ, ಉಡುಪಿಗೆ, ತುಮಕೂರಕ್ಕೆ, ಈ ಒಂದು ಜಿಲ್ಲೆಗಳಿಗೆ ಮೊದಲು ಜಮಾ ಮಾಡಿ ಟ್ರಯಲ್ ಮಾಡಲಾಗ್ತದೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬರಲಿಲ್ಲಪ್ಪ ಅಂದರೆ ಮತ್ತೆ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡಿ ಅನೇಕ ಫಲಾನುಭವಿಗಳು ಬಾಕಿ ಉಳಿದಿರ್ತೀರಿ. ಸೊ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಇಂತಿಷ್ಟು, ಈ ಜಿಲ್ಲೆಗಳಲ್ಲಿ ಇಂತಿಷ್ಟು ಅಂತ ಹೇಳ್ಬಿಟ್ಟು ದಿನೇ ದಿನೇ ಸುಮಾರು ಹತ್ತರಿಂದ ಹದಿನೈದು ದಿನಗಳ ಕಾಲ ಟೈಮ್ ತೆಗೆದುಕೊಂಡು ಸೊ ಜಮಾ ಆಗಿ ಕ್ಲಿಯರ್ ಆಗುವಂಥದ್ದು. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಇದೇ ಅಕ್ಟೋಬರ್ ತಿಂಗಳಲ್ಲಿ ಎರಡು ಸಾವಿರ ಮತ್ತೆ ಎರಡು ಸಾವಿರ ಅಂದರೆ ನಾಲ್ಕು ಸಾವಿರ ದುಡ್ಡು ಬಂದಂಗೆ ಆಗುತ್ತೆ. ಸರ್ಕಾರ ಈ ದೀಪಾವಳಿ ಹಬ್ಬಕ್ಕೆ ಮತ್ತೆ ಎರಡು ಸಾವಿರ ಕೊಟ್ಟು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ನಿಮಗೆ ಕೊಟ್ಟಿದೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿಗರ್ ಫ್ರೆಂಡ್ಸ್.